ನಮಸ್ತೆ ಕರ್ನಾಡು, ಶುಭೋದಯ ಎಲ್ಲರಿಗೂ.
ನಮಸ್ತೆ ಕರುನಾಡು.
ಆ್ಯಂಡ್ ಇವತ್ತು ಡೇಟ್ ಬಂದು ಎಷ್ಟು?
28
28ಾ? Yeah, 28th Sunday, July 28th Sunday.
Sunday,
And ಇವಾಗ ಟೈಮ್ ಆಗಿದೆ almost 7:30,
almost 8 o'clock ಆಗ್ತಾ ಇದೆ.
right? So almost 8 o'clock ಆಗ್ತಿದೆ. ಆ್ಯಂಡ್ ಇವತ್ತು ನಾವೆಲ್ಲಿಗೆ ಹೊರಟಿದ್ದೀವಿ ಅಂದರೆ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೀವಿ. ಏನು ಇವರು ಪ್ರತಿ ವೀಕೆಂಡ್ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಅಂತ ಅನ್ಕೋಬೋದು, ಬಟ್ ಹಾಗೆ ಹೋಗಬೇಕು ಅನ್ನಿಸ್ತು, ಅದರಿಂದ ಹೊರಟಿದ್ದೀವಿ. ಬನ್ನಿ, ನೀವು ನಮ್ಮ ಜೊತೆ ಬಂದು ದೇವ್ರ ದರ್ಶನ ಮಾಡಿ ಆಶೀರ್ವಾದ ತಗೊಳ್ಳಿ. ಮತ್ತೆ ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅನ್ನೋದಿನ್ನ ಡಿಸೈಡ್ ಮಾಡಿಲ್ಲ, ಅಲ್ಲಿಗೆ ಹೋಗಾದ್ಮೇಲೆ ಡಿಸೈಡ್ ಮಾಡ್ತೀವಿ. ಬನ್ನಿ ಹೋಗೋಣ.
ಆ್ಯಂಡ್ ಇವತ್ತು ಸುಬ್ರಹ್ಮಣ್ಯ ವಿಶೇಷ ದಿನ,
ಹೌದು, ಭರಣಿ.
ಭರಣಿ ಅಂತಾರೆ.
ಹಾಂ,
ಸೊ ಅದರದ್ದು ಪ್ರಯುಕ್ತ ನಾವು ಇವತ್ತು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ.
ರೈಟ್. ಸೊ ಆ್ಯಕ್ಚುಲಿ ನಾವು ಆ ದಿನ ಅಂತ ಅಂದ್ಕೊಂಡೇ ಇರಲಿಲ್ಲ, ಹಾಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನೋಡಿದ್ರೆ ಎರಡು ಒಟ್ಟಿಗೆ ಕೂಡಿ ಬಂದಿದೆ. ಸೊ ಅದು ನಮ್ಮ ಅದೃಷ್ಟ ಅಂತ ಅನ್ಕೋತೀವಿ. ಬನ್ನಿ ಹೋಗೋಣ.
ಸೊ ಗೈ, ಸ್ಟಾರ್ಟ್ ಮಾಡಿದ್ದೀವಿ ಹೊರಡೋದಕ್ಕೆ. ನಾನು, ಅರುಣ್, ಅಮ್ಮ, ಅಪ್ಪ.
ಹಾಯ್ ಮಾಡಪ್ಪ.
ಅಮ್ಮ, ಏನು ವಿಶೇಷ ಇವತ್ತು?
ಇವತ್ತು ಆಡಿ ಕೀರ್ತಿಗೆ, ಇವತ್ತು ಭರಣಿ, ನಾಳೆ ಕೀರ್ತಿಗೆ ಸುಬ್ರಹ್ಮಣ್ಯ ಸ್ವಾಮಿ ಹುಟ್ಟಿದ ದಿನ. ಅದಕ್ಕೆ ಇವತ್ತು ಘಾಟಿಗೆ ಹೋಗ್ತಾ ಇದ್ದೀವಿ, ದರ್ಶನ ಮಾಡ್ಕೊಂಡು ಬರೋಣ ಅಂತ.
ಹ್ಮ್
ಸಡನ್ನಾಗಿ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು, ಹಾಗೆ ನಮಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಬರೋಣ ಅಂತ ಒಂದು ಇದು ದೇವಸ್ಥಾನಕ್ಕೆ.
ಮೂರು ಸುಬ್ರಹ್ಮಣ್ಯ ಇರೋದು ಗೊತ್ತಾ?
ಹಾಂ,
ಮೂರು ಸುಬ್ರಹ್ಮಣ್ಯ ಇದೆ ಇಲ್ಲಿ ಕರ್ನಾಟಕದಲ್ಲೇ. ಫಸ್ಟ್ ಬಂದು ಕೊಕ್ಕೆ, ಆಮೇಲೆ ಘಾಟಿ, ಆಮೇಲೆ ಇದ್ರ ಹತ್ರ ಇದೆ ಏನದು ತುಮಕೂರು
ಹ್ಮ್ ಹ್ಮ್
ದೇವಸ್ಥಾನ ಹೆಸರು.
ಹತ್ರನೇ.
ಹಾಂ
ಅದು ಮೂರು ಆದಿ ಅಂತ್ಯ ಮಧ್ಯ ಅಂತ ಬರ್ತದೆ.
ಹಾಂ ಹಾಂ, ಆದಿ ಮಧ್ಯ ಅಂತ್ಯ.
ಅದು ಒಂದೇ ದಿನದಲ್ಲಿ ಅಂತ್ಯ.
ಹ್ಞೂ, ಅದು ನೋಡಿಲ್ಲ, ಅದಕ್ಕೊಂದ್ಸಲಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.
ಅದು ಪಾವಗಡ.
ಯಪ್ಪ.
ಪಾವಗಡ.
ಹಾಂ, ಪಾವಗಡ, ಪಾವಗಡ ಹತ್ರ ಅದು ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ತಾರೆ.
ಹ್ಞೂ.
ಅದಕ್ಕಿನ್ನ ಹೋಗೋಕ್ಕಾಗಿಲ್ಲ. ಅಲ್ಲಿ ಹೋದ್ರೂ ಅಲ್ಲೂ ಒಂದು ವಿಡಿಯೋ ಮಾಡಿ ಹಾಕ್ತೀವಿ, ನೋಡಿ ನೀವು ಹೋಗಿ ಬನ್ನಿ.
ಹೌದು ಫ್ರೆಂಡ್ಸ್, ಈಗ ಹೊರಟಿದ್ದೀವಿ. ಬನ್ನಿ ನೋಡೋಣ, ರಶ್ ಇರುತ್ತೆ ಅಂತ ಅನ್ಸುತ್ತೆ, ಯಾಕಂದರೆ ಇವತ್ತು ವಿಶೇಷ ದಿನ, ನೋಡಬೇಕು.
ಇದಕ್ಕೆ ನಾವು ಅನಂತಪುರ ಅನ್ಕೊಂತೀವಿ, ಇಲ್ಲಿ ಅನಂತಪುರ ಅಂತ ಇದೆ.
ಹೌದಾ? ಹಾಂ
ಬೀಚ್ ಹಿಡಿತೀವ ರಮಣಶ್ರೀ.
ಹಾಂ ಹಾಂ.
ಇಟ್ಸದೆ ಇಲ್ಲಿ ಪರವಾಗಿಲ್ಲ. ನಮ್ಮದು ಸಡನ್ ಪ್ಲಾನ್ ನಿನ್ನೆ, ಅಪ್ಪ ಅಮ್ಮನ.
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಬ್ರೇಕ್ಫಾಸ್ಟ್ ನಾನು ದೋಸೆ ತಿಂದೆ, ಅರುಣ್ ಅವ್ರು ಇಡ್ಲಿ ತಿಂದ್ರು, ಕಾಫಿ ಕುಡಿದ್ವಿ, ಚೆನ್ನಾಗಿತ್ತು.
ಯಾ,
ಆ್ಯಂಡ್ ಘಾಟಿ ಸುಬ್ರಹ್ಮಣ್ಯಗೆ ಬೆಂಗಳೂರಿಂದ 50 ಕಿಲೋಮೀಟರ್ಸ್ ಇದೆ.
ಹೌದು.
ಎಲ್ಲ ಥರ ಟ್ರಾನ್ಸ್ಪೋರ್ಟ್ ಇದೆ, ಲೈಕ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಸ್ಸಸ್ ಇದೆ, ಗೌರ್ಮೆಂಟ್ ಬಸ್ ಇದೆ, ಹೆಣ್ಮಕ್ಳಿಗೆ ಫ್ರೀ.
ಓಸಿ ಗಾಡಿ ಪೋಸ್ ನೋಡು.
<laughs> ಆಮೇಲೆ ಅಲ್ಲಿಂದ ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು ಅಂತ ಇನ್ನೂ ಪ್ಲ್ಯಾನ್ ಮಾಡಿಲ್ಲ friends. We are still planning.
ಹೌದು. ಸೊ First ಹೋಗಿ ಘಾಟಿ ಸುಬ್ರಹ್ಮಣ್ಯ ನೋಡೋಣ, ಇವತ್ತು ರಶ್ ಇರುತ್ತೆ ಬೇರೆ. ಸೊ ದರ್ಶನ ಎಲ್ಲ ಆದಮೇಲೆ then ಬೇರೆ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಆಮೇಲೆ ಡಿಸೈಡ್ ಮಾಡ್ತೀನಿ.
Yes,
ಬನ್ನಿ ಹೋಗೋಣ. ತಗೋಣ.
ಇಲ್ಲಿ ಕೊಟ್ರೆ ಅಲ್ಲೂ ಕೊಡ್ಬೇಕಾ?
ಇಲ್ಲ ಇಲ್ಲ, ಅಲ್ಲೇ ಕೊಡೋದು, ಅಲ್ಲೇ ಇರ್ತಾರೆ. ಇಲ್ಲಿ ಇವ್ರು ಕಲೆಕ್ಟ್.
40 rupees friends for parking. ಇಲ್ಲಿ ತುಂಬಾನೇ ಪಾರ್ಕಿಂಗ್ ಪ್ರಾಬ್ಲಮ್ ಇದೆ, ಹೇಗಂದ್ರೆ ಹೇಗೆ ನಿಲ್ಲಿಸ್ತಾರೆ ನೋಡಿ. ಎನಿವೇಸ್ ರೀಚ್ ಆಗಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಓಯ್,
ಗಾಳಿ.
ಇವ್ರಿಗೆ ಅದೊಂದು ಹೇರ್ ಸ್ಟೈಲ್ ಚಿಂತೆ, ಗಾಳಿ ಬಂದ್ರೆ ಹೇರ್ ಸ್ಟೈಲ್ ಹಾಳಾಗುತ್ತೆ ಅನ್ನೋ ಚಿಂತೆ ಅವ್ರಿಗೆ.
ನೋಡಿ, ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ, ಇವಾಗ ಹೋಗ್ತಾ ಇದೀವಿ. ಒಳಗಡೆ ಎಷ್ಟು ಜನ ಇದ್ದಾರೆ ಏನೂ ಗೊತ್ತಿಲ್ಲ.
ಬಟ್ ರಶ್ ಇದೆ ನೋಡು, ಅಲ್ಲೇ ಬ್ಲಾಕ್ ಆಗಿದೆ, ಅಲ್ಲೇ ಬ್ಲಾಕ್ ಆಗಿದೆ.
ರಶ್ ಇರೋ ಆಗಿದೆ, ರಶ್ ಇರೋ ಆಗಿದೆ. ಬನ್ನಿ ಹೋಗೋಣ, ದರ್ಶನ ಪಡೆದು ನೀವು ದರ್ಶನ ತಗೊಂಡು ಆಶೀರ್ವಾದ ತಗೊಳ್ಳಿ.
ಗೈ ಸಿಕ್ಕಾಪಟ್ಟೆ ರಶ್ ಇದೆ,
ಸೊ ಫ್ರೆಂಡ್ಸ್, ನಾಗರಕಟ್ಟೆ ಇತ್ತು. ಸೊ ಹೋಗಿ ನಾಗದೇವತೆಗೆ ಹಾಲು ಎರೆದು ಪೂಜೆ ಮಾಡಿ ಇವಾಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ.
ರಶ್ ಇದೆ ಫ್ರೆಂಡ್ಸ್.
ರಶ್ ಇದೆ, ರಶ್ ಇದೆ, ತುಂಬಾನೇ ರಶ್ ಇದೆ. ಬನ್ನಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಹೋಗೋಣ, ಹೋಗಿ ನೋಡೋಣ.
20 ರೂಪಾಯಿಗೆ 3 ತೊಗೊಳ್ಳಿ ಸರ್, 20 ರೂಪಾಯಿ.
ಬೇಬಿ, ಪೂಜೆ ಹೆಂಗ ಅನ್ನಿಸ್ತು?
ಚೆನ್ನಾಗಿತ್ತು ಪೂಜೆ.
ಓಕೆ ಬಾ, ಇನ್ನು ಮೂಲ ದೇವ್ರಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಏನು ಮಾಡೋದು ನೋಡೋಣ.
Okay.
ಬರ್ತಾ ಇದೆ ಗೋಪುರದ ಹತ್ರ, ನೀವು ನೋಡ್ತಾ ಇಲ್ಲ. ನೀವು ಪ್ಲಾಸ್ಟಿಕ್ ಕವರ್ ಇದ್ರೆ ಒಳಗಡೆ ಬಿಡಬೇಡಿ, ಪ್ಲಾಸ್ಟಿಕ್ ಕವರ್ ಇದ್ರೆ ಒಳಗಡೆ ಬಿಡಬೇಡಿ.
So friends, plastics are not allowed. ಯಾರೇನಾದರೂ ಪೂಜೆ ಸಾಮಾನು ತರಂಗಿದ್ರೆ plastics are not allowed. So friends, queue ಅಲ್ಲಿ ನಿಂತಿದ್ದೀವಿ, ವಿಶೇಷ ದರ್ಶನ ಕ್ಯೂ ಅಲ್ಲಿ ನಿಂತಿದ್ದೀವಿ. ಆ ಕಡೆ ತುಂಬಾ ರಶ್ ಇದೆ.
ಯಾ, 50 ರುಪೀಸ್.
ಅಲ್ಲಿ ಹೋಗಿದ್ದಿದ್ರೆ ಒಂದು 2 ಅವರ್ಸ್ ಮೇಲೆ ಆಗ್ತಿತ್ತು.
ಹೌದು, ಸ್ಪೆಷಲ್ ಎಂಟ್ರೆನ್ಸ್ 50 ರುಪೀಸ್ ಒಬ್ಬರಿಗೆ. ಆ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಏನು ತಿಳಿಸ್ಬೇಕಂದ್ರೆ, ದೇವಸ್ಥಾನದೊಳಗಡೆ ಪ್ಲಾಸ್ಟಿಕ್ not allowed. So ಯಾರೇ ಏನಾದ್ರು ಪ್ಲಾಸ್ಟಿಕ್ ಕವರಲ್ಲಿ ಏನಾದ್ರು ತೊಗೊಂಬರಂಗಿದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ, ನಿಮ್ಮ ಪರ್ಸ್ನಲ್ ಬ್ಯಾಗಲ್ಲಿ ತೊಗೊಂಬನ್ನಿ. ಅಪ್ಪ ಅಮ್ಮ ಹಿಂದೆ ಬರ್ತಾ ಇದ್ದಾರೆ. ಅಮ್ಮ ಕಾಣಿಸ್ತಾ ಇಲ್ಲ, ನಾನೇ ಕವರ್ ಮಾಡ್ಕೊಬಿಡ್ತಾ ಇದ್ದೀನಿ.
ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ದರ್ಶನ ಅಂತೂ ಆಸ್ ಯೂಶುವಲ್ ಸಖತ್ತಾಗಿತ್ತು.
ಯಾ, ಸಖತ್ತಾಗಾಯ್ತು ದರ್ಶನ ಮಾತ್ರ, ಸೂಪರ್ ಆಗಾಯ್ತು.
ಹಾ,
ಆ್ಯಂಡ್ ನಾವು ಹೋಗಿದ್ದ ಟೈಮ್ಗೆ ಮಹಾಮಂಗಳಾರತಿ ಬೇರೆ ನಡೀತಿತ್ತು, ಅದರಿಂದ ಸ್ವಲ್ಪ ಹೊತ್ತು ನಿಲ್ಸಿದ್ರು.
ಹೌದು.
ಆಗ ಪೂಜೆ ಎಲ್ಲ ಮಹಾಮಂಗಳಾರತಿ ಎಲ್ಲ ಆದ್ಮೇಲೆ ದರ್ಶನಕ್ಕೆ ಬಿಟ್ರು. ದರ್ಶನ ಮಾತ್ರ ಸೂಪರ್ ಆಗಾಯ್ತು, ಒಂಥರ ತೃಪ್ತಿ ಆಯ್ತು.
ಚೆನ್ನಾಗಿತ್ತು. ರಶ್ ಇದ್ರು, ಬಟ್ ಆ ರಶ್ ಅಲ್ಲೂ ಚೆನ್ನಾಗಿ ದರ್ಶನ ಆಯ್ತು.
ಹೌದು.
ಈಗ ಇಲ್ಲಿ ಅನ್ನ ಪ್ರಸಾದ ಬೇರೆ ಇದೆ, ಅದನ್ನ ಸ್ವಲ್ಪ ತಿನ್ಕೊಂಡು ಇಲ್ಲಿಂದ ಹೊರಡ್ತೀವಿ. ಬ್ರೇಕ್ಫಾಸ್ಟ್ ಮಾಡಿದೀವಿ, ಬಟ್ ಸ್ವಲ್ಪ ದೇವಸ್ಥಾನಕ್ಕೆ ಬಂದಿದ್ದೀವಲ್ವಾ, ಸೊ ಪ್ರಸಾದ ಸ್ವಲ್ಪ ತಿನ್ಲೇಬೇಕು.
ಪ್ರಸಾದ
ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ತಿನ್ಬಿಟ್ಟು ಹೊರಡೋಣ.
ಪ್ರಕಾಶ್ ಅವರ ಅಕ್ಕನ.
ಪ್ರಸಾದ ತಿಂದು ಇವಾಗ ಹೊರಗೆ ಬಂದ್ವಿ. ಆ್ಯಂಡ್ ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ?
ಲೇಪಾಕ್ಷಿ ಅಂತೆ, ಗೊತ್ತಿಲ್ಲ ಇನ್ನ.
ಹಾಂ, ಆ್ಯಕ್ಚುಲಿ ಎರಡು ಪ್ಲೇಸ್ ಮೈಂಡಲ್ಲಿತ್ತು. ಇಲ್ಲಿಂದ ಹೀಗೆ ದೇವರಾಯನದುರ್ಗಕ್ಕೆ ಹೋಗೋಣವಾ ಇಲ್ಲ ಲೇಪಾಕ್ಷಿಗೆ ಹೋಗೋಣ ಅಂತ. Then later ಸರಿ ಲೇಪಾಕ್ಷಿಗೆ ಹೋಗೋಣ ಅಂದ್ಬಿಟ್ಟು ಲೇಪಾಕ್ಷಿಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ.
ಹೊರಟಿದೀವಿ ಘಾಟಿ ಸುಬ್ರಹ್ಮಣ್ಯದಿಂದ ಲೇಪಾಕ್ಷಿಗೆ. ಸೊ ಘಾಟಿ ಸುಬ್ರಹ್ಮಣ್ಯದಿಂದ ಲೇಪಾಕ್ಷಿಗೆ 1 hour 14 minutes ತೋರಿಸ್ತಾ ಇದೆ.
61 ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಹತ್ರನೇ ಹೋಗಿ ಬರ್ಬೋದು. ಅಗೇನ್ ಒಂದು ದಿವಸದಲ್ಲಿ ಸುತ್ತಮುತ್ತ ಬ್ಯಾಂಗ್ಳೂರ್ ಕವರ್ ಮಾಡಬೇಕು ಅಂದರೆ ಈ ಥರ ಪ್ಲೇಸಸ್ನ ನೀವು ನೋಡಿಕೊಂಡು ಒಂದು ದಿವಸದಲ್ಲಿ ಮುಗಿಸ್ಕೊಂಬರ್ಬೋದು.
ಹೌದು, ಲಾಸ್ಟ್ ವೀಕು ನಾವು ಮಾಗಡಿ ರಂಗನಾಥ ದೇವಸ್ಥಾನಕ್ಕೆ ಹೋಗಿದ್ದಿದ್ದು, ಅದು ವ್ಲಾಗ್ ಇದೆ, ಅದನ್ನು ನೋಡಿ. ಸೊ ನಿಮ್ಗೊಂದು ಐಡಿಯಾ ಬರುತ್ತೆ ಬ್ಯಾಂಗ್ಳೂರ್ ನಿಯರ್ ಬೈ ಯಾವ್ಯಾವ ಪ್ಲೇಸಸ್ ಇದೆ ಒನ್ ಡೇನಲ್ಲಿ ಕವರ್ ಮಾಡ್ಕೊಳ್ಳೋಂಗೆ. ಸೊ ಹೋಗಿ ಬನ್ನಿ, ಆಶೀರ್ವಾದ ತಗೊಳ್ಳಿ ನೀವು.
ಇದು ಸ್ವಲ್ಪ ಘಾಟ್ ಸೆಕ್ಷನ್ ಥರ ಇದೆ ನೋಡಿ, ರೋಡ್ ಹೇಗಿದೆ ಹೀಗಿದೆ.
ಒಳಗಡೆ ಹೋಗಿ
ಸೊ ಗೈಸ್, ಈ ಕಡೆ ಹೋದ್ರೆ ಬ್ಯಾಂಗ್ಳೂರ್ಗೆ ಹೋಗುತ್ತೆ, ದೊಡ್ಡಬಳ್ಳಾಪುರ, ಬ್ಯಾಂಗ್ಳೂರು. ಈ ಕಡೆ ಇವಾಗ ಲೇಪಾಕ್ಷಿ ಅಂದರೆ Andhra Pradesh border,
Continue on State Highway 9 for 21
Andhra
Hindupur Border ಸಿಗುತ್ತೆ ನಮ್ಗೆ ಇವಾಗ.
kilometers. ಎಷ್ಟು ಟ್ರೈನ್ ಅದು?
ಎಲ್ಲ ಮಹಾರಾಷ್ಟ್ರ ಬರೋದು
ನಮ್ಮ ಮನೆ ಹತ್ರ ಹೋಗುತ್ತೆ ಅದು.
ಶಿರಡಿ.
ಹೌದಾ?
ಯಶವಂತಪುರ ಟ್ರೈನ್ ಆದರೆ ನಮ್ಮ ಮನೆ ಹತ್ರ ಹೋಗುತ್ತೆ.
ಸೊ ಫ್ರೆಂಡ್ಸ್, ಆ ಕಡೆ ಹೋದರೆ ಗೌರಿಬಿದನೂರು ಮೇನ್ ರೋಡ್ ಸಿಗುತ್ತೆ ಆ್ಯಂಡ್ ಇದು ಬೈಪಾಸ್. ಸೊ 2 ವೀಕ್ಸ್ ಬ್ಯಾಕ್ ನಾವು ಇಲ್ಲಿಗೆ ಬಂದಿದ್ವಿ, ದೇವಸ್ಥಾನಕ್ಕೆ ಹೋಗಿದ್ವಿ. ಗೌರಿಬಿದನೂರಲ್ಲಿ ಫೇಮಸ್ ದೇವಸ್ಥಾನ ಒಂದಿದೆ, ಅದು ಗಂಗಮ್ಮ ದೇವಸ್ಥಾನ. ಫೇಮಸ್ ದೇವಸ್ಥಾನ, ತುಂಬ ವಿಶೇಷ ದೇವಸ್ಥಾನ. ಸೊ ಪ್ರತಿ ವರ್ಷ ನಾವು ಅಲ್ಲಿ ಹೋಗಿ ಪೂಜೆ ಮಾಡ್ತಿದ್ವಿ. ಆ್ಯಂಡ್ ಈ ಸಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಇಯರ್ ಹೋದಾಗ ನಿಮಗೆ ತೋರಿಸ್ತೀವಿ. ಈಗ ಇದು ಬೈಪಾಸ್, ಗೌರಿಬಿದನೂರು ಬೈಪಾಸ್ ರೋಡ್ ಅಂತೂ ಸೂಪರ್ ಆಗಿದೆ. ಯಾವುದೇ ಥರ ಹಳ್ಳ ದಿನ್ನೆಲ್ಲ ಏನೂ ಇಲ್ಲ, ಚೆನ್ನಾಗಿದೆ, ಆರಾಮಾಗಿ ಹೋಗ್ಬೋದು. ಆ್ಯಂಡ್ ನಾವು ಅವಾಗೇ ಹೇಳ್ತಾ ಇದ್ವಿ ಘಾಟಿಗೆ ಬರೋದಕ್ಕೆ ಟ್ರಾನ್ಸ್ಪೋರ್ಟ್. ಸೊ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ ಬಂದರೆ ಫ್ರೀ ಬಸ್ ಇದೆ, ಅದೇ ಆ್ಯಸ್ ಯೂಶುವಲ್ ಹೆಣ್ಮಕ್ಳಿಗೆ. ಆ್ಯಂಡ್ BMTC bus ಇದೆ. ಮತ್ತು ಟ್ರೈನಲ್ಲೂ ಬರ್ಬೋದು
ಎಲ್ಲಿಗೆ?
ದೊಡ್ಡಬಳ್ಳಾಪುರಕ್ಕೆ ಟ್ರೈನಲ್ಲಿ ಬರ್ಬೋದು. ಅಲ್ಲಿಂದ ಲೋಕಲ್ ಅಟೋಸ್ ಎಲ್ಲ ಇರುತ್ತೆ, ತೊಗೊಂಡು ಬರ್ಬೋದು. ಆ್ಯಂಡ್ ಗೌರಿಬಿದನೂರ್ಗೂ ಟ್ರೈನ್ ಇದೆ ಫ್ರೆಂಡ್ಸ್. ಸೊ ಎಲ್ಲಿ ಬೇಕಾದರೂ ಸುತ್ತಮುತ್ತ ಕರ್ನಾಟಕ ಆರಾಮಾಗಿ ಬಸ್ಸಲ್ಲಿ ಓಡಾಡ್ಬೋದು ಫ್ರೀಯಾಗಿ. ಗಂಡು ಮಕ್ಳಿಗೆ ಮಾತ್ರ ಟಿಕೆಟು.
ಯಾಕಂದರೆ ಗಂಡು ಮಕ್ಕಳು ಸ್ಟ್ರಾಂಗ್.
ಹೌದಂತೆ. ಸೊ ಗೈಸ್, ಇಲ್ಲಿಗೆ ಕರ್ನಾಟಕ ಬಾರ್ಡರ್ ಮುಗ್ದಿದೆ. ಅಲ್ಲಿ ಬೋರ್ಡ್ ಇತ್ತು, ಬೋರ್ಡ್ನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಆಂಧ್ರ ಪ್ರದೇಶ್ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಡೆಸ್ಟಿನೇಷನ್ ರೀಚ್ ಆಗಕ್ಕಿನ್ನ 11 ಮಿನಿಟ್ಸ್ ತೋರಿಸ್ತಾ ಇದೆ, 4.6 ಕಿಲೋಮೀಟರ್ಸ್.
ನಾವು ಬಂದು ಎಬ್ಬಿಸ್ತಾನೆ.
ಇದೆ ಫ್ರಂಟ್, ಅದು ಬ್ಯಾಕ್ ನಾವು ಬಂದಿದ್ದು ಅಷ್ಟೇ.
ಓ, ಆರ್ಚು ಆರ್ಚಲ್ಲ. ಆರ್ಚೆಲ್ಲ ಕಟ್ಬಿಟ್ಟವ್ರೆ.
ಮುಂದೆ ಶಾಕಸೋಣ ಫುಲ್ ರಶ್ ఉంది.
ಬನ್ನಪ್ಪ ಪಾರ್ಕಿಂಗು.
ఇక్కడికైనా ಏಯ್ಟಿ ಏನಪ್ಪ
80 ರುಪೀಸಾ ಅಂತೆ ಇಲ್ಲಿ ಲೇಪಾಕ್ಷಿ ಟೆಂಪಲ್ಗೆ ಪಾರ್ಕಿಂಗ್.
ಗೈಸ್, ಲೇಪಾಕ್ಷಿ ಟೆಂಪಲಲ್ಲಿದ್ದೀವಿ. ನೋಡಿ ಈ ಟೆಂಪಲ್ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದಕ್ಕೊಂದು ಹಿಸ್ಟ್ರಿನೂ ಇದೆ, ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತೀವಿ ನಾವು.
ಗೈಸ್, ಲೇಪಾಕ್ಷಿ ಟೆಂಪಲ್ಗೆ ರೀಚ್ ಆಗಿದ್ದೀವಿ. ಇಲ್ಲಿರೋ ದೇವ್ರು ಬಂದು ವೀರಭದ್ರ ಸ್ವಾಮಿ.
ವೀರಭದ್ರ ಸ್ವಾಮಿ.
ಅಲ್ಲಿ ಒಂದು ಆ ಕಡೆಯಿಂದ ಹೇಳಿ.
ಹೇಳಿ.
ಸೊ ಈ ಕಂಬದ ಕೆಳಗಡೆ ಏನಂದರೆ ಒಂದು ಟವಲ್ ಇಲ್ಲ ಬಟ್ಟೆ ಹಾಕಿ ಹೀಗೆ ಎಳೆದ್ರೆ ಪೂರ್ತಿ ಬರೋದು. ಒಂದೇ ಒಂದು ಸಾಸಿವೆ ಕಾಳಷ್ಟು ಒಂದು ಚಿಕ್ಕ ಬಂಡೆ ಸಪೋರ್ಟಿಗೆ ನಿಂತಿದೆ, ಬ್ಯಾಲೆನ್ಸಿಗಿದೆ.
ಓ, ಇಲ್ಲೊಂದು ಸಣ್ಣ ಬಂಡೆ ಇಂದ ಸಪೋರ್ಟ್ ಇರೋದ್ರಿಂದ ಇಷ್ಟು ದೊಡ್ಡ ಪಿಲ್ಲರ್ ನಿಂತಿರೋದು.
ಹಾಂ, ಹೌದು ಹೌದು.
ಸೊ ಕೆಳಗಡೆ ಯಾವುದೇ ರೀತಿಯ ಸಪೋರ್ಟ್ ಇಲ್ಲ. ಕೆಳಗಡೆ ನೀವು ಕಾಣಿಸಲ್ಲ ಯೂಶಲಿ, ಅದಕ್ಕೆ ನಾವು ದುಪ್ಪಟ್ಟ ಹಾಕಿ ಟ್ರೈ ಮಾಡಿದ್ವಿ.
ಹ್ಞೂ
ಗೈಸ್, ನಾವ್ ಹೇಳದ್ಮೇಲೆ ಎಲ್ಲರೂ ನೋಡಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ನೋಡಿ ಜನಗಳು ನೋಡಿ.
ಸ್ವಲ್ಪ ಕ್ರೌಡ್ ಖಾಲಿ.
ಅದಕ್ಕಿಂತ ಮುಂಚೆ ಇಲ್ಲಿ ಯಾರಿಗೂ ಗೊತ್ತೇ ಇರ್ಲಿಲ್ಲ. ನಾವ್ ಹೇಳದ್ಮೇಲೆ ಇಲ್ಲಿ ಎಲ್ಲರೂ ಬಂದು ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, try from this side, try from this side. ಏನ್ ತೋರಿಸ್ತೀವಿ ನಿಮ್ಗೆ. ಈ ಕಡೆಯಿಂದ ಇಳ್ಕೊಂಡು ಆ ಕಡೆ ಬರುತ್ತೆ. ಎಷ್ಟು ನೀಟಾಗಿ ಬಂತು. ಒಂದು ಸ್ಮಾಲ್ ಸ್ಟೋನ್ ಇಂದ ಇಷ್ಟು ದೊಡ್ಡ ಪಿಲ್ಲರ್ ಸಪೋರ್ಟ್ ಆಗಿ ನಿಂತಿದೆ.
ನಾವು ಟ್ರೈ ಮಾಡಿದ್ಮೇಲೆ ಎಲ್ಲರೂ ಟ್ರೈ ಮಾಡ್ತಾ ಇದಾರೆ ಅಂಡ್ ಇಲ್ಲಿ ಫುಲ್ ಕ್ರೌಡ್ ಆಗೋಯ್ತು.
ಬನ್ನಿ ಹೋಗೋಣ, ಇನ್ನೂ ಇದೆ. ಓ, ಈ ಪ್ಲೇಸ್ಗೆ ಒಂದು ಹಿಸ್ಟ್ರಿ ಇದೆ. ಏನಂದ್ರೆ ರಾಮಾಯಣದ ಕತೆ.
ಹ್ಮ್ ಹ್ಮ್
ಆಕ್ಚುಲಿ ಇಲ್ಲಿಗೆ ಈ ಪ್ಲೇಸ್ಗೆ ಇದಾಗೋದು, ರಾವಣ ಬಂದ್ಬಿಟ್ಟು ಸೀತೆನ ಅಪಹರಿಸ್ಕೊಂಡು ಹೋಗ್ಬೇಕಾದ್ರೆ ಜಟಾಯು ಪಕ್ಷಿ ಗೊತ್ತಲ್ಲ ಎಲ್ಲರಿಗೂ, ಜಟಾಯು ಪಕ್ಷಿ ಬಂದ್ಬಿಟ್ಟು ತಡಿಲಿಕ್ಕೆ ಬರುತ್ತೆ ರಾವಣನ.
ಅಪ್ಪ ಹ್ಮ್ ಹ್ಮ್ ಹ್ಮ್
ಅವಾಗ ರಾವಣ ಜಟಾಯುನ ಹೊಡೆದಾಗ ಬಂದು ಬಿದ್ದಾಗ ರಾಮ ಬಂದು ಲೇ ಪಕ್ಷಿ ಅಂತ ತೆಲುಗುನಲ್ಲಿ ಹೇಳ್ತಾರೆ. ತೆಲುಗುನಲ್ಲಿ ಲೇ ಪಕ್ಷಿ ಅಂದ್ರೆ ಎದ್ದೇಳು ಪಕ್ಷಿ ಅಂತ ಅರ್ಥ. ಸೊ ಅದು ಇವಾಗ ಲೇ ಪಕ್ಷಿ ಹೋಗಿ ಲೇಪಾಕ್ಷಿ ಅಂತ ಪ್ಲೇಸ್ಗೆ ಹೆಸರಾಗಿದೆ.
ಲೇಪಾಕ್ಷಿ.
ಹೇಳು, ನೀನೇನು ಹೇಳೋದು ಹೇಳಾಗಿದೆ.
ನೈಸ್, ಇಂಟ್ರೆಸ್ಟಿಂಗ್. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಪ್ಲೇಸು. ಲೈಕ್ ಬೇಲೂರು ಹಳೆಬೀಡು ತರಾನೇ ಇದೆ, ಆಲ್ಮೋಸ್ಟ್ ಸಿಮಿಲಾರಿಟಿ. ಚೆನ್ನಾಗಿದೆ. ತುಂಬಾ ಹಿಸ್ಟ್ರಿ ಹೊಂದಿರೋ ಪ್ಲೇಸ್ ಇದು.
ಇದು ಎಕ್ಸಾಕ್ಟ್ಲಿ ನಮಗೂ ಗೊತ್ತಿಲ್ಲ. ನಮಗೆ ಗೊತ್ತಾಗಿದೆ ಇನ್ಫಾರ್ಮೇಶನ್ ಏನಂದ್ರೆ, ಈ ಮಂಟಪ ಏನು ಕಾಣ್ತಿದೆ ಇದು ಶಿವ ಮತ್ತೆ ಪಾರ್ವತಿ ಕಲ್ಯಾಣ ಆಗೋ ಸಮಯದಲ್ಲಿ ಕಟ್ಟಿರುವಂಥ ಮಂಟಪ, ಅವರ ಮದುವೆಗೋಸ್ಕರ ಅಂತ ಕಟ್ಟಿರುವ ಮಂಟಪ ಅಂತ ಇದು. ನನಗೆ 100% ಶ್ಯೂರ್ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ, ಅದೇ ನಾ ಹೇಳ್ದಾಗೆ ಇದು ಶಿವ ಮತ್ತೆ ಪಾರ್ವತಿ ಕಲ್ಯಾಣಕ್ಕೆ ಕಟ್ಟಿರುವಂಥ ಮಂಟಪ ಅಂತೆ.
ಜೊತೆ ಬರೋದಕ್ಕೆ, ಫ್ರೆಂಡ್ಸ್ ಜೊತೆ ಬರೋದಕ್ಕೆ ತುಂಬಾ ಚೆನ್ನಾಗಿದೆ ಪ್ಲೇಸು. ಬ್ಯಾಂಗ್ಳೂರಿಂದ 100 ಕಿಲೋಮೀಟರ್ಸ್ ಅಷ್ಟೇ.
ಯಾ,
ಲೇಪಾಕ್ಷಿ
ಲೇಪಾಕ್ಷಿ ಆಂಧ್ರಗೆ ಸೇರುತ್ತೆ, ಬಟ್ ಆಂಧ್ರ ಕರ್ನಾಟಕ ಬಾರ್ಡ್ರಲ್ಲಿದೆ. ನೋಡಿ ಎಷ್ಟು ಜನ ಬಂದಿದ್ದಾರೆ, ಫ್ಯಾಮಿಲಿ ಫುಲ್ಲು
ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ.
ಬಂದು ಒನ್ ಡೇ ಔಟಿಂಗ್.
ತುಂಬಾ ಹಿಸ್ಟ್ರಿ ಹೊಂದಿರೋ ಪ್ಲೇಸ್ ಇದು.
ಹೌದು.
ಅಂಡ್ ನಾನು ಯಾವತ್ತೂ ಬಂದೇ ಇಲ್ಲ, ನೆನಪಿಲ್ಲ ಅನ್ಸುತ್ತೆ ನನ್ಗೆ. ಚಿಕ್ಕ ವಯಸ್ಸಲ್ಲಿ ನನಗೆ ಗೊತ್ತಿಲ್ಲ, ಈಗ ಬಂದಿದ್ದೀನಿ, ತುಂಬಾ ಖುಷಿ ಆಯ್ತು ಇಲ್ಲಿಗೆ ಬಂದು. ಚೆನ್ನಾಗಿದೆ ಪ್ಲೇಸ್, ನೀವೆಲ್ರೂ ಬರ್ಬೇಕು. ಸೊ ಗೈಸ್, ನೀವು ನೋಡ್ತಾ ಇರ್ಬೋದು, ಇದು ಫುಲ್ ಕಲ್ಯಾಣ ಮಂಟಪ. ಶಿವ ಮತ್ತೆ ಪಾರ್ವತಿ ಮದ್ವೆ ಆಗೋದಕ್ಕೆ ಇದು ಕಟ್ಟಿರೋ ಕಲ್ಯಾಣ ಮಂಟಪ ಆಗಿನ ಕಾಲದಲ್ಲಿ. ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಪ್ರತಿ ಒಂದು ಡೀಟೇಲ್ ಆಗಿದೆ, ಎಲ್ಲ ಚೆನ್ನಾಗಿದೆ.
ಸೊ ಆಗ್ಲೇ ಹೇಳ್ದಂಗೆ ಈ ಜಾಗ ರಾಮಾಯಣದಲ್ಲಿ ರಾಮಾಯಣ ಇದರಲ್ಲಿ ಇರುತ್ತೆ ಅಂತ ಹೇಳಿದ್ವಲ್ಲ, ನೋಡಿ ಇದು ಸೀತಮ್ಮನ ಪಾದ.
ಸೀತಾಮಾತೆ ಪಾದ ಇದು ನೋಡಿ ಹೇಗೆ ಕಾಣಿಸ್ತಿದೆ ನಿಮ್ಗೆ. ಇದರಲ್ಲಿ ನೀರು ಯಾವಾಗೂ ಉಕ್ತಾನೆ ಇರುತ್ತೆ, ಯಾವತ್ತಿಗೂ ನೀರು ಖಾಲಿ ಆಗಿಲ್ಲ ಇಲ್ಲಿ.
ಹೌದು.
ಈ ಕಡೆ
ಸಂಗೀತ ಈ ರೀತಿ ಬರ್ತಾ ಇರೋದು ನೋಡಿದ್ರೆ ನನಗೆ ಒಂದು ಹಳೆ ಕನ್ನಡ ಮೂವಿದು ಒಂದು ಸಾಂಗ್ ನೆನಪಿಗೆ ಬರ್ತಾ ಇದೆ, ಮಾಲಾಶ್ರೀ ಮತ್ತೆ ಸುನಿಲ್ದು. ಅದ್ರಲ್ಲಿ ಒಂದು ಸಾಂಗ್ ಇದೆ, ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಕನ್ನಡ ನುಡಿ ಅಂತ.
ಸೊ ಗೈಸ್, ನೀವು ನೋಡ್ತಿದ್ದೀರಾ ಅರ್ಸನ್ ವ್ಲಾಗ್ಸ್ ಅಂಡ್ ನಾವ್ ಇವತ್ತಿದ್ದೀವಿ ಲೇಪಾಕ್ಷಿ ಟೆಂಪಲ್. ಸೊ ಇಲ್ಲಿ ಏನಂದ್ರೆ ವೀರಭದ್ರ ಸ್ವಾಮಿ ಇರೋಂಥ ಸನ್ನಿಧಿ. ಅಂಡ್ ಇಲ್ಲಿ ತುಂಬಾ ಹಿಸ್ಟ್ರಿ ಹೊಂದಿರೋ ಅಂತ ಟೆಂಪಲ್, ತುಂಬಾ ಪ್ಲೇಸಸ್ ಇದೆ, ತುಂಬಾ ಹಿಸ್ಟ್ರಿ ಇದೆ ತಿಳ್ಕೊಳೋದು. ಸೊ ನಾವು ಆದಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ ಅಂತ ನಾವು ನಂಬಿದ್ದೀವಿ. ಸೊ ಇದೇ ತರ ಸುತ್ತಮುತ್ತ ಕರ್ನಾಟಕ, ಬೆಂಗಳೂರು ಸುತ್ತಮುತ್ತ ತುಂಬಾ ಪ್ಲೇಸಸ್ ಇದೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಅಂಡ್ ನಾವಿವತ್ತು ಇಲ್ಲಿ ಬಂದಿದ್ದೀವಿ, ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ. ನೆಕ್ಸ್ಟ್ ಇನ್ನ ಯಾವ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇನ್ಫಾರ್ಮೇಟಿವ್ ಪ್ಲೇಸಸ್ನ ನಾವು ಡಿಸ್ಕವರ್ ಮಾಡಿ ನಿಮಗೋಸ್ಕರ ನಮ್ಮ ಚಾನಲಲ್ಲಿ ತೋರಿಸ್ತೀವಿ. ಆ್ಯಂಡ್ ಹೀಗೆ ಇದೇ ಥರ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. And please do subscribe our channel Arsan vlogs.
So friends, ಇದು ನೋಡ್ಲಿಕ್ಕೆ ಏನನ್ಸುತ್ತೆ, ಒಂದೇ ಮರ ಅಲ್ಲ, ಆದರೆ ಇದು ಒಂದು ಮರ ಅಲ್ಲ ನೋಡಿ, ಎರಡು ಮರ ಇದೆ. ಒಂದು ಅರಳಿ ಮರ ಮತ್ತು ಇದರಲ್ಲೇ ಪತ್ರೆ ಮರ, ಬಿಲ್ವ ಪತ್ರೆ.
ಲೇಪಾಕ್ಷಿ ಟೆಂಪಲ್ಗೆ ಹೋಗಿ ಬಂದಿದ್ದಕ್ಕೆ ಸುಸ್ತಾಯ್ತು. ಶುಗರ್ ಕೇನ್ ಜ್ಯೂಸ್ ಕುಡಿತಾ ಇದ್ದೀವಿ. ಚೆನ್ನಾಗಿದೆಯಮ್ಮ
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ನಿನ್ಗೆ?
ಸೂಪರ್ ಆಗಿದೆ. ಬಿಸಿಲಿಗೆ ತಣ್ಣಗೆ ಕಬ್ಬಿನ ಹಾಲಿಗೆ ಸ್ವಲ್ಪ ಲೆಮನ್ ಜ್ಯೂಸ್ ಆ್ಯಂಡ್ ಶುಂಠಿ ಹಾಕಿ ಮಾಡಿರೋದು, ಸಕ್ಕತ್ತಾಗಿದೆ.
ಹ್ಮ್ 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 ಚೆನ್ನಾಗಿದೆ ಗೈಸ್. ಅದೇ ಜಟಾಯು
ಜಟಾಯು ಪಕ್ಷಿ.
ಜಟಾಯು ಪಕ್ಷಿ. ಇವಾಗ ಅಲ್ಲಿಗೆ ಹೋಗಕ್ಕೆ ಹೋಗ್ತಾ ಇದೀವಿ.
So guys, this is a front view. ಹೇಗಿದೆ ನೋಡಿ ಜಟಾಯು ಪಕ್ಷಿ. ಹೇಗೆ ಬೆಟ್ಟ ಹತ್ಕೊಂಡು ಮೇಲ್ಗಡೆ ಹೋಗ್ಬೇಕು, ಅಲ್ಲಿ ನಿಮ್ಗೆ ಜನ ಕಾಣಿಸ್ತಾ ಇದಾರೆ ಅನ್ಸುತ್ತೆ. ನಾವು ಹೋಗೋಣ.
ಜಟಾಯು.
ಈ ಲೇಪಾಕ್ಷಿ ಟೆಂಪಲ್ ಮುಗಿಸ್ಕೊಂಡು ಇಲ್ಲಿಗೆ ಬರ್ಬಹುದು. ಇಲ್ಲಿ ಪಾರ್ಕಿಂಗ್ ಪ್ಲೇಸಸ್ ಎಲ್ಲ ತುಂಬಾನೇ ಇದೆ, ತುಂಬಾ ಪಾರ್ಕಿಂಗ್ ಪ್ಲೇಸಸ್ ಇದೆ. ಮತ್ತೆ ಸ್ನ್ಯಾಕ್ಸು, ಊಟ, ಜ್ಯೂಸಸ್ಸು ಎಲ್ಲ ಅವೈಲಬಲ್ ಇದೆ. ಒಂದು ಪಾರ್ಕ್ ತರ ಮಾಡಿದ್ದಾರೆ, ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಹೈಜೀನ್ ಆಗಿದೆ, ಚೆನ್ನಾಗಿದೆ. ನೋಡಿ ಇಲ್ಲಿ ಗ್ರಾಸಸ್ ಎಲ್ಲ ಇದೆ, ಆರಾಮಾಗಿ ಫ್ಯಾಮಿಲಿ ಜೊತೆ ಬಂದು ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಚಪ್ಪಲ್ ಹಾಕೊಂಡು ಹೋಗಿದ್ದಾರೆ ಮೇಲೆ.
ಚಪ್ಪಲ್ ಹಾಕೊಂಡು ಹೋಗ್ಬೋದಾ? ನಾವು ಚಪ್ಪಲ್ ಬಿಟ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಬರೀ ಕಾಲಲ್ಲಿ. It's okay.
ನಮ್ಮ ರಾಮಾಯಣ. ಸೊ ಅದರಿಂದ ಅದಕ್ಕೆ ನಾವು ಗೌರವ ಕೊಟ್ಟು ಚಪ್ಪಲ್ ಹಾಕೊಂಡಿಲ್ದೇ ಹೋಗ್ತಾ ಇದ್ದೀವಿ.
ಹೌದು, ಫಾರಿನರ್ಸ್ ಎಲ್ಲ ಬರ್ತಾರೆ ಫ್ರೆಂಡ್ಸ್. ನೋಡಿ, ಹೆಮ್ಮೆ ಹೆಮ್ಮೆ ಫೀಲ್ ಆಗುತ್ತೆ ನಮಗೆ, ಪ್ರೌಡ್ ಫೀಲಿಂಗ್. ಫೋಟೋ ಸ್ಕೆಚ್ ಮಾಡ್ಕೊಡೋದಕ್ಕೆ 300 ರುಪೀಸ್ ಚಾರ್ಜ್ ಮಾಡ್ತಾರೆ. ಅವ್ರ ಕ್ರಿಯೇಟಿವಿಟಿ ನೋಡಿ ಫ್ರೆಂಡ್ಸ್. ನಮ್ಮ ರಾಜ್ಕುಮಾರ್ನು ಡ್ರಾ ಮಾಡಿದ್ದಾರೆ. ಪಕ್ಕದಲ್ಲಿ ಪ್ರಭಾಸ್ ಅನ್ಸುತ್ತಲ್ಲ?
ಮಹೇಶ್ ಬಾಬು, ಪ್ರಭಾಸ್,
ಓ ಯಾ, ಸಾರಿ, ಮಹೇಶ್ ಬಾಬು. ಹಳೆ NTR.
NTR, Balayya.
ಜೈ ಬಾಲಯ್ಯ. ಅಲ್ಲಿ ನಂದಿ ಒಂದಿದೆ ನೋಡು, ಮೇಲ್ಗಡೆ ಹೋಗಿ ಕೆಳಗಡೆಗೆ ಇಳ್ಕೊಂಡು ಹೋಗ್ತಾ ಇದೀವಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಅಂತೂ ಸಿಕ್ಕಾಪಟ್ಟೆ ಗಾಳಿ, ಅದಕ್ಕೆ ನಾವೇನು ಮಾತಾಡಿಲ್ಲ, ಬರೀ ವಿಡಿಯೋಸ್ ಮಾತ್ರ ಹಾಕಿದೀವಿ, ಚೆಕ್ ಮಾಡಿ.
ಹೌದು.
ಆ್ಯಂಡ್ ಇದ್ರದ್ದು ಇಷ್ಟು ಆಲ್ರೆಡಿ ಹೇಳಿದೀವಿ, ಜಟಾಯು ಹೇಗೆ ಏನಾಯ್ತು ಅಂತ.
ಇನ್ನೂ ಇನ್ಫಾರ್ಮೇಷನ್ ನಿಮಗೆ ಬೇಕಂದರೆ ನೀವು ಗೂಗಲ್ ಸರ್ಚ್ ಮಾಡ್ಬೋದು. ಇವಾಗ ಎಲ್ಲರ ಕೈಯಲ್ಲೂ ಮೊಬೈಲ್ ಇರುತ್ತೆ, ನೆಟ್ ಆ್ಯಂಡ್ ಇಂಟರ್ನೆಟ್ ಸರ್ವಿಸ್ ಅಂತೂ ಆಬ್ವಿಯಸ್ಲಿ ಇದ್ದೇ ಇರುತ್ತೆ.
Use your technology and know about the place.
ಈ ಥರ ಪ್ಲೇಸಸ್ಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಆಗಿದೆ.
ಹೌದು, ಸೊ ಪ್ಲೇಸ್ ಬಗ್ಗೆ ತಿಳ್ಕೊಳ್ಳಿ ಅಂತ ನಾನು ಮೊಬೈಲ್ ಯೂಸ್ ಮಾಡ್ಲಿಕ್ಕೆ ಹೇಳಿದೆ. So if you want to see and experience, please do visit.
Feel and experience mainly.
Please do visit, ಬರಲೇಬೇಕಾಗತ್ತೆ.
ಕರ್ನಾಟಕಕ್ಕೆ ಜೈ.
ಸೊ ಅದು ಹಳ್ಳಿಗಳ ಒಳಗಡೆಯಿಂದ ಬಂದಿದ್ದು ರೋಡು. ಸೊ ಸ್ವಲ್ಪ ಹಾಗೆ ಹೀಗೆ ಹಳ್ಳ ದಿಣ್ಣೆ ಎಲ್ಲ ಜಾಸ್ತಿ ಇತ್ತು. ಇವಾಗ ಹೋಗ್ತಾ ಬೇರೆ ರೋಡಲ್ಲಿ ಹೋಗ್ತೀವಿ. ಅದು ನಮ್ಮ ಬ್ಯಾಂಗ್ಳೂರ್ ಹೈದರಾಬಾದ್ ಹೈವೇ.
ಹೈವೇ
ಸೊ ಆ ಹೈವೇಗೆ ಕನೆಕ್ಟ್ ಆಗಿ will be back to our home. ಬನ್ನಿ ಹೋಗೋಣ.
ಬೆಂಗಳೂರು.
ಒಂದ್ರ ಮೇಲೆ ಒಂದು ಕೂತ.
ಸೊ ಇದು ಬ್ಯಾಂಗ್ಳೂರ್ ಕಡೆಯಿಂದ ಹೈದರಾಬಾದ್ ಹೈವೇನಲ್ಲಿ ಬರಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ನಮಗೆ ಯಾರು ಸಿಗುತ್ತೆ. ಇಲ್ಲಿ ಲೆಫ್ಟ್ ತೊಗೊಂಡು ಇಲ್ಲಿಂದ ಒಂದು 15 ಕಿಲೋಮೀಟರ್ಸ್ ಹೋದರೆ ನಿಮಗೆ ಲೇಪಾಕ್ಷಿ ಟೆಂಪಲ್ ಸಿಗುತ್ತೆ. ಬಟ್ ಅದು ಸಕ್ಕತ್ತಾಗಿತ್ತು, red colour, red and white ಎದ್ದು ಕಾಣಿಸೋದು.
ಇದು ಕಲರ್ ಕಾಣಿಸ್ತಾ ಇಲ್ಲ.
ಇದು ಮೋಡಕ್ಕೆ ಹಂಗೆ ಕವರ್ ಆಗೋಗ್ಬಿಡುತ್ತೆ.
ಕರೆಕ್ಟಾಗಿ 5 ನಿಮಿಷ ನೀರು ಬಿಸಿನೀರು ಬೇಕು ಅಂದೆಲ್ಲ.
ಇಲ್ಲ ಇಲ್ಲೇ
ಟೈಮ್ ಬಂದು 4:24 ಈಗ. ಆ್ಯಂಡ್ ನಾವಿದ್ದೀವಿ ನಂದಿ ಹಿಲ್ಸ್ ಹತ್ರ.
ರೋಡ್.
ಇಲ್ಲಿ ಹಿಂಗೋದ್ರೆ ರೈಟು ನಂದಿ ಹಿಲ್ಸು. ಸೊ ಇಲ್ಲಿ ಲೈಟಾಗಿ ಸ್ವಲ್ಪ ಊಟ ಮಾಡಿದ್ವಿ, ಲೇಟ್ ಆಗಿತ್ತಲ್ವಾ. ಆ್ಯಂಡ್ ನಂದಿ ಹಿಲ್ಸ್ಗೆಲ್ಲ ಹೋಗೋ ಪ್ಲ್ಯಾನ್ ಇಲ್ಲ ಸದ್ಯಕ್ಕೆ ಈ ವಾರ. ಸೊ ನೋಡೋಣ ನೆಕ್ಸ್ಟ್ ಯಾವಾಗಾದರೂ. ಸೊ ಇಲ್ಲಿಂದ ನಾವು ಹೊರಡ್ತಿದ್ವಿ ಮನೆಗೆ.
ಗಾಯಕರು ಚಂದನ್ ಮತ್ತು ಲೋಹಿತ್, ಸಂಗೀತ ಸಿದ್ಧಾರ್ಥ್ ಸೋರೆಮನ್, ಸಾಹಿತ್ಯ.
ಟೈಮ್ is 5:20, ಮನೆಗೆ ರೀಚ್ ಆಗಿದ್ದೀವಿ.
ಸೊ ಇವಾಗ ಜಸ್ಟ್ ಮನೆ ರೀಚ್ ಆದ್ವಿ ಆ್ಯಂಡ್ ಕಾರ್ ಪಾರ್ಕ್ ಮಾಡಿದ್ದಾಯಿತು and going to home. So
so ಇವತ್ತಿನ ದಿವಸ ತುಂಬ ಚೆನ್ನಾಗಿತ್ತು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ.
ಇದೇ ರೀತಿ ಬ್ಯಾಂಗ್ಳೂರ್ ನಿಯರ್ ಬೈ ಯಾವ್ಯಾವ ಪ್ಲೇಸ್ ಇದೆ, ಒನ್ ಡೇನಲ್ಲಿ ಹೋಗಿ ಬರುವಂಥ ಪ್ಲೇಸಸ್ ಹೀಗೆ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತಾ ಇರ್ತೀವಿ. Keep supporting us. Please subscribe our channel Arsan Vlogs. Like, share and comment. Thank you.
Thank you, bye.